ಮರ್ಯಪ್ಪ,
ನೀನೇನು ಕಸ್ಬಾರಿಗೆಲ್ಲ ಗುದ್ಕೊಂದಿನ
ಏನ್ ಮಾಡತ್ತಿದ್ವ?
ಒಂದ ಬಿಟ್ಟು ನೋಡ್ರ ಅವನು.
ಮುರುಕಸ್ಬಾಗಿಲ್ಲ
ಮುಂದಿನ ಮುದಿವಾಗ ಇಲ್ಲಿ ಐತಿ ನೋಡ್ರಿ.
ನಿನ್ನ ಕಡತಿಗೆ ಸತ್ತಿರ್ಬೇಕವ.
ನಾವು ಸಾತ್ ಮಂದಿನ ಕೊಲ್ಲವ್ರಿ. ನೀವು ಇದಾರ ಬಂದ್ರೆ ಕೇಳ್ಯಾರ ಅವ್ರು.
ಹೌದು, ಇವ್ರ ತಂಗಿ ಶೀಲಾ ಎಲ್ಲದಾಳ?
ಸದ್ದ ಬರ್ತಾರ ನಿಂದ್ರಿಲ್ಲ ನೋಡಕ್ಕಿರ. ಮ್ಯಾಲ ಆ ಕಡೆಯಿಂದ ಬಸ್ ಸಿಕ್ಕಕಿಲ್ಲ ಅಂಬಲ್ಲ ಅವ್ರಿಗೂ.
ನನ್ನ ಅಣ್ಣನಿಗೆ ಏನಾಯ್ತು ಏನಾಯ್ತು? ಯಾಕಣ್ಣ ನೀನು ಮಂದಿ ಮನೆಗೆ ಹೋಗ್ಬೇಡ, ಹೆಣ್ಣು ಮಕ್ಕಳ ಮನೆಗೆ ಹೋಗಿ ಬಾಗ್ಲ ಬಡಿಬೇಡ ಬಡಿಬೇಡ ಅಂತ ಎಷ್ಟು ಸಾರಿ ಹೇಳಿದೆ ಅಣ್ಣ. ನನ್ನ ಮಾತು ನೀನು ಕೇಳಲಿಲ್ಲ ಅಣ್ಣ, ಕೇಳಲಿಲ್ಲ ಅಣ್ಣ. ಈ ನಿನ್ನ ಪ್ರೀತಿಯ ತಂಗಿ ಬಂದಿದ್ದಾಳೆ, ಎದ್ದೇಳು ಅಣ್ಣ.
ಅಲ್ಲಿ ಯಾಕೆ ರೋಡ್ನಾಗ ಹೋಗಿ ಕೂತಾನ ಅಲ್ಲಿ ಹೋಗಲ್ಲಿ ಬೈಕ್ ಅದ ಈಗ ಹೋಗಂತನ
ಶೀಲಾ, ನಿಮ್ಮ ಅಣ್ಣನವರು ಮಲಗಿ ನಿದ್ರೆ ಮಾಡ್ತಿದ್ದಾರೆ, ನಿನಗ ನಿದ್ರೆ ಮಾಡ್ಬೇಕಂತ ಆಸೆನ ಕೂಸೆ? ಹಂಗ ಮೋತಿ ಸೆರಗಾಕ ನೋಡು.
ನೋಡ. ಮತ್ ನಿದ್ದೆ ಮಾಡ್ದಾರ ಮಾಡ ಮತ್ತ
ಇಲ್ಲ ಬಾವ, ಇನ್ನೊಂದ್ಸರಿ ಎಂತ ತಪ್ಪನ್ನು ಮಾಡೋದಿಲ್ಲ. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಬಾವ.
ಆ ಸೆರಗ ತೆಗಿ ನೀ ಮೊದಲ.
ಅದ್ರಾಗ
ಹಿಂಗ ಮುಸುಕ್ ಹಾಕಿ ಹಾಕಿ.
ನಮ್ಮನ್ನ ಚಂಡ ಹಾಕ್ಯಾಳ.
ಹಾ,
ನಮ್ಮನ್ನೆಲ್ಲ ಮುಸುಕ್ ಹಾಕ್ಸಿದ್ರಿ.
ಇಲ್ಲ ಬಾವ, ಇದೊಂದ್ಸಾರಿ ಕ್ಷಮಿಸಿ ಬಿಡು.
ಮುಂದೆ ಹಿಂಗ ಮಾಡಿದ
ಇಲ್ಲ ಬಾವ, ಇನ್ನೊಂದ್ಸರಿ ಹಂಗ ಮಾಡಂಗಿಲ್ಲ.
ಇದು ಬುದ್ಧ ಬರ್ದು
ಯಾಕಂದ್ರ ಮುಂದೆ ಹಂಗ ಮಾಡಕ ನಮ್ಮ ಅಣ್ಣ ನೆಗದು ಬಿದ್ದು ನೆಲ್ಲಿಕಾಯಿ ತಿಂದು ಹೋಗ್ಬಿಟ್ಟ. ಇನ್ಯಾರ ಮಾತು ಕೇಳಿ ಮಾಡ್ಲಿ ಮಾವ, ಯಾರ ಮಾತು ಕೇಳಿ ಮಾಡ್ಲಿ?
ಬಾಳ ಬಾಳ ಚಲೋ ಯೋನಿ. ಅದಕ್ಕ ರಾತ್ರಿ ಮಳಿ ಬಂದ್ ಮಂದೆಲ್ಲ ಎದ್ದು ಹೋತ.
ನಿಮ್ಮಂತಾರ
ಬಾರ್ಪ ರಾಜ, ಬಾ ಬಾ ಬಾ.
ಹಾ ನೋಡ ಹ್ಯಾಂಗ ಬರ್ತಾನ
ಹೆನಗುಂಡೇನಂತ
ಕೇಳಿ ಕೇಳಿ ಅಣ್ಣ, ಈ ಮಳ್ಳ ಹೆಂಗಸಿನ ಮಾತು ಕೇಳಿ
ಆ ಆಕೆ ಮಳ್ಳ ಹೆಂಗ್ಸ ಅನ್ನೋದು ತಗೊಂಡೆ ಅವಂಗೂ ಕಸ್ಬರ್ಗಿ.
ಇವನು ಮುಗಿಸೇ ಬಿಡ್ನು ಅಂತ ಏನಾಗತ್ತೆ ಆಕತ್ತೆ. ಇವು ಭೂಮಿಗೆ ಬಾರ್ದು ಅಂತಾವಲ್ಲ ಇವು. ಊರಾಗ ಅದಕಾರ ಇರ್ತೀರೋ ನೀವು?
ಮಳ್ಳ ಹೆಂಗ್ಸ ಅನ್ನೋದು ಈಗ ಅರ್ಥ ಆತನ? ನಿನ್ನಂತವ್ರು ಇರೋದ್ರಿಂದನ ಚಲೋ ಚಲೋ ಗಂಡಸರಿಗೂ ಶಂಡ್ರು ಅಂತಾರ. ಹೆಂಡತಿ ಮಾತು ಕೇಳ್ತಿರಲ್ಲೋ, ಥೂ ನಿಮ್ಮ ಜನ್ಮಕ್ಕೆಷ್ಟು ಬೆಂಕಿ ಹಾಕ. ನೀವೆಲ್ಲರೂ ಒಂದಾದ್ರಿ ನಿಜ, ಆದ್ರೆ ಅಂದಾಗಲಿ ಹೋದ ನನ್ನ ಗಂಟೆ ಬದುಕಿದಾಳೋ ಸತ್ತಿದ್ದಾಳೋ ಆ ಭಗವಂತನಿಗೆ ಗೊತ್ತು.
ಗಂಗಾ ಎಲ್ಲಿ ಹೋಗಿಲ್ಲ?
ಗಂಗಾ, ಅವತ್ತು ಅಣ್ಣ ತಮ್ಮಂದಿರೆಲ್ಲ ಒಟ್ಟಾಗಿದ್ರೆ ಅದಕ್ಕಿಂತ ಸ್ವರ್ಗ ಸುಖ ಇನ್ನೊಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ತಪ್ಪು ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಗಂಗಾ, ಕ್ಷಮಿಸ್ಬಿಡು.
ಇಲ್ಲ ರೀ, ನೀವ್ ಯಾವತ್ತೂ ನನ್ನ ಹತ್ರ ಕ್ಷಮೆ ಕೇಳಬಾರ್ದು. ಅವತ್ತು ಶ್ರೀರಾಮಚಂದ್ರ ತನ್ನ ತಂದೆಗೆ ಮಾತು ಕೊಟ್ಟ ಎಂಬ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಹದಿನಾಲ್ಕು ವರ್ಷ ವನವಾಸವನ್ನೇ ಅನುಭವಿಸಿದ. ಆದ್ರೆ ಇವತ್ತು ನೀವು ಈ ಮನೆತನಕ್ಕೋಸ್ಕರ ನನ್ನನ್ನು ಹೊರಗೆ ಹಾಕಿದ್ರಲ್ಲ, ನೀವೇನೇ ಮಾಡಿದ್ರು ಕೂಡ ನನಗೆ ನನ್ನ ಪಾಲಿನ ದೇವರೇ ರೀ.
ಮಾವ, ಇದೇ ಸಂತೋಷದಾಗ ಅಕ್ಕನಿಗೆ ಈ ತಾಳಿಯನ್ನು ಕಟ್ಟಿ ಮಾವ.
ಓ ಹಾ ಮತ್ತೆ ಯಾವಾಗ ಕಿತ್ತಿಸ್ತಿ?
ಇಲ್ಲ ಮಾವ, ಇನ್ನೊಂದ್ಸರಿ ಹಂಗ ಮಾಡಂಗಿಲ್ಲ ಅಂತ ಹೇಳಿದ್ನಲ್ಲ.
ಎಲ್ರು ಒಂದಾದ ಖುಷಿ. ಈ ಖುಷಿ ಈ ಖುಷಿ ಒಳಗ ಇವತ್ತು ಅಡಿಗೆ ಯಾರು ಮಾಡ್ತೀರಿ?
ನಾ ಮಾಡ್ತೇನೆ ಮಾವ, ನಾ ನಾ
ಮತ್ತೇನ್ ಹಾಕ್ಬೇಕು ಮಾಡಿದ್ದಾನೆವ?
ಇಲ್ಲ, ನಾ ಮಾಡ್ತೇನೆ ಮಾವ.
ಹಾ, ನೀನ ನಿನ್ ಮ್ಯಾಲ ನಂಬಿಕೆ ಒಬ್ಬರಿಗೆ ಐತೇನಿಲ್ಲ?
ಹಾ
ನಾವ್ ಎಲ್ಲಾರು ಗುಡಿ ಗುಂಡಾರ್ದಾಗ ಉಣ್ಣೋನ್ ಕರೆ ಬೇಡ.
ಅಲ್ಲೋಡ
ಹೇಳ್ರಿ ಹೇಳ್ರಿ, ಅಡಿಗೆ ಮಾಡಂತ ಹೇಳ್ರಿ, ದಯವಿಟ್ಟು ಹೇಳ್ತೀನಿ, ಎಲ್ರು ಅಡಿಗೆ ಮಾಡಿ.
ಏನಾದ್ರು ಸಿಗೋ ಏನೋ ಜೋರ್ ಬಿಸಿ ಬಿಸಿ ಎಟ್ಟ ಟಾಪ್ ಆಗಿರ್ಬೇಕ ಸಿಗೋ ನಿನ್ನ ನಿನ್ನ ವರ್ತನೆ ಎಟ್ಟ ಕೆಟ್ಟಾಗಿರ್ಬೇಕು.
ಇರ್ಲಿ ಬಿಡಿ, ಕೆಟ್ಟ ಮೇಲೆ ಬುದ್ಧಿ ಬಂತನ್ನೋ ಹಾಗೆ ಇನ್ ಮುಂದೆ ತಿಳ್ಕೊಂಡು ಹೋಗ್ತಾಳೆ.
ನಿನ್ನಲ್ಲಿ ಒಳ್ಳೆ ಗುಣ ಆಯ್ತು ಕರೆ, ಅಕ್ಕಿ ಅಂತ ಕಿಲ್ಲಿ ಏನ್ ಮಾಡೋದು?
ಇಲ್ಲ, ಇನ್
ಮಾವ, ನಾನು ನಮ್ಮ ಅಕ್ಕಂದ ಕಲ್ತೇನೆ.
ಅಕ್ಕ
ಇವತ್ತ ಅಡಿಗೆ ಮಾಡೋದು ಬೇಡ, ಯಾರು ಹೋಟೆಲ್ದಾಗ ತರಿಸಿ ಒಟ್ರು ಪಾರ್ಸಲ್ ತಂದು ಊಟ ಮಾಡೋಣ.
ಅಡಿಗೆ ಭಾರಿ ಮಾಡ್ತಾನ.
ನೀ
ಏನ್ರಿ ಚಿಗವ್, ಏನ್ರಿ? ಇಲ್ಲ ಇಲ್ಲ, ನೀವ್ ಹಂಗ ಮಾಡಂಗಿಲ್ಲ. ದಯವಿಟ್ಟು ನಾನು ಎಲ್ಲಾರು ನಂಬ್ರಿ ನೀವು, ದಯವಿಟ್ಟು ಎಲ್ಲಾರು ನಂಬ್ರಿ.
ಸಾಕಲ್ಲ, ಮಾಡು.
ಈ ವಾರ ಕರೆಸ್ರ ಸುತ್ತು.
ಇರ್ಲಿ ಬಿಡಿ, ಇನ್ ಮುಂದೆ ತಿಳ್ಕೊಂಡು ಹೋಗ್ತಾಳೆ. ಅವಳು ಮಾಡಿದ ತಪ್ಪಿನರು ಅವಳು ಅವ್ರಿಗೆ ಅರಿವಾಗಿದೆ.
ಅಮ್ಮ, ಮನುಷ್ಯ ತಪ್ಪು ಮಾಡಿ ಪಶ್ಚಾತ್ತಾಪ ಪಡುತ್ತಲ್ಲ, ಅದಕ್ಕಿಂತ ಶಿಕ್ಷೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಇದೊಂದು ಅವಕಾಶ ಕೊಡೋಣ ಈಗ. ಆ
ಹಾ, ಆಯ್ತಾಯ್ತು.
ಹಾ ಹಾ ನಮಸ್ಕಾರ, ಬನ್ನಿ. ಈ ಸಂತೋಷದಲ್ಲಿ ಎಲ್ಲರೂ ಸೇರಿ ಒಂದು ಹಾಡು ಹಾಡೋಣ.